ನಮ್ಮ ನ್ಯೂಸ್ಗೆ ಸ್ವಾಗತ. ನಾನು ಪುಷ್ಪ ಮಚ್ಚಿನ. ಇದೀಗ ಹೆಡ್ಲೈನ್ಸ್. ಅನುದಾನ ಬಳಕೆ ಮಾಡಿಯೂ ಸಿಗದ ಪ್ರಯೋಜನ, ಪುರಸಭೆಯಲ್ಲಿ ಹೊಸ ಹಿಟಾಚಿ ಸಕ್ಕಿಂಗ್ ಯಂತ್ರಕ್ಕೆ ಟಾರ್ಪಲೆ ಗತಿ. ವಾಹನ ಕಳವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಬ್ಬರು ಆರೋಪಿಗಳನ್ನ ಪುಂಜಲ್ಕಟ್ಟೆ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಮಾಲಾಡಿ ಗ್ರಾಮದ ಅರ್ತಿಲ ಎಂಬಲ್ಲಿರುವ ಇಂಟರ್ಲಾಕ್ ಫ್ಯಾಕ್ಟರಿಯ ಆವರಣದಲ್ಲಿ ನಿಲ್ಲಿಸಿದ್ದ ಪಿಕಪ್ ವಾಹನವನ್ನು ಡಿಸೆಂಬರ್ 2ರಂದು ಕಳ್ಳರು ಕಳವು ಮಾಡಿಕೊಂಡು ಹೋಗಿದ್ದು, ಈ ಬಗ್ಗೆ ಪುಂಜಲ್ಕಟ್ಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಬಾಗಲಕೋಟೆ ಜಿಲ್ಲೆಯ ಕನಕಪ್ಪ ಹಾಗೂ ರಾಜೇಶ್ ಚೌಹಾಣ್ ಎಂಬವರನ್ನ ಬಾಗಲಕೋಟೆಯಿಂದ ವಶಕ್ಕೆ ಪಡೆದು ಕಳವು ಮಾಡಿದ್ದ ಸುಮಾರು 3 ಲಕ್ಷ ರೂಪಾಯಿ ಮೌಲ್ಯದ ಪಿಕಪ್ ವಾಹನವನ್ನು ಸ್ವಾಧೀನಪಡಿಸಿಕೊಂಡಿದ್ದಾರೆ. ಆಪರೇಟರ್ ನೇಮಕವಾಗದೆ ಪುರಸಭೆಯ ಹೊಸ ಹಿಟಾಚ್ ಹಾಗೂ ಸಕ್ಕಿಂಗ್ ಯಂತ್ರಗಳನ್ನು ಟಾರ್ಪಲ್ ಹಾಕಿ ನಿಲ್ಲಿಸಲಾಗಿದೆ. ಬಂಟ್ವಾಳ ಪುರಸಭೆಗೆ ಅಮೃತ್ ನಿರ್ಮಲ್ ಯೋಜನೆಯ ಮೂಲಕ ಮಂಜೂರಾದ 1 ಕೋಟಿ ರೂಪಾಯಿ ಅನುದಾನವನ್ನು ಬಿಸಿ ರೋಡಿನಲ್ಲಿ ನಿರ್ಮಿಸಿದ ಪಿಂಕ್ ಟಾಯ್ಲೆಟ್ ನಿರ್ಮಾಣ, ಹಿಟಾಚ್ ಸಕ್ಕಿಂಗ್ ಯಂತ್ರ ಖರೀದಿ ಸೇರಿದಂತೆ ಮೊದಲಾದ ಯೋಜನೆಗೆ ಬಳಕೆ ಮಾಡಲಾಗಿದೆ. ಸುಮಾರು 2 ವರ್ಷಗಳ ಹಿಂದೆ ಖರೀದಿಸಿರುವ ಹೊಸ ಹಿಟಾಚ್ ಯಂತ್ರಕ್ಕೆ ಇನ್ನೂ ಕೂಡ ಆಪರೇಟರ್ ನೇಮಕವಾಗದೆ ಟರ್ಪಲ್ ಹಾಕಿ ನಿಲ್ಲಿಸಲಾಗಿದ್ದು, ಆಪರೇಟರ್ ನೇಮಕವಾಗುವ ವೇಳೆಗೆ ಯಂತ್ರದ ಸ್ಥಿತಿ ಹೇಗಿರಬಹುದೆಂಬ ಪ್ರಶ್ನೆ ಹುಟ್ಟಿಕೊಂಡಿದೆ. ಅದೇ ಸಮಯದಲ್ಲಿ ಖರೀದಿಸಿರುವ ಸಕ್ಕಿಂಗ್ ಯಂತ್ರ ಕೂಡ ನಿಂತ ಸ್ಥಿತಿಯಲ್ಲೇ ಇದೆ. ಆದರೆ ಯಂತ್ರ ಖರೀದಿಸಿ ಹಾಗೆ ಇಟ್ಟರೆ ಅನುದಾನ ಬಳಕೆ ಮಾಡಿಯೂ ಯಾವುದೇ ಪ್ರಯೋಜನ ಇಲ್ಲದಂತಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಇದಿಷ್ಟು ಈ ದಿನದ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ನಮ್ಮ ನ್ಯೂಸ್.
Bhadra Electronics Furnitures and Home Appliances, Naveen Madantyar.